ತುಂಬಾ ಇಂಟ್ರೆಸ್ಟ್ ಇದ್ದಿದ್ದರಿಂದ ತುಂಬಾ ಕವನಗಳನ್ನ ಬರೆದಿದ್ದಾರೆ. ಇವರ ಮೌನ ಪಯಣ ಅನ್ನೋ ಒಂದು ಕವನ ಸಂಕಲನ ಕೂಡ ಮುದ್ರಣಗೊಂಡಿದೆ. ಹೀಗೆ navika ವಿಶ್ವ ಕನ್ನಡ ಕವನವು ಕನ್ನಡಿಗರ ಮನಸ್ಸಿನ ಭಾವನೆಗಳನ್ನು ಪ್ರತಿಬಿಂಬಿಸ್ತಾ ಕನ್ನಡದ ಉಳಿವಿಗಾಗಿ ಹಾಗೂ ಕನ್ನಡದ ಗೆಲುವಿಗಾಗಿ ರಚಿಸಲ್ಪಟ್ಟಿದೆ. ಈಗ ಆಕರ್ಷ್ ಅವರನ್ನು ವೇದಿಕೆ ಮೇಲೆ ಸ್ವಾಗತಿಸಿದ್ದೇನೆ ಅವರ ಕವನವನ್ನು ಪ್ರಸ್ತುತಪಡಿಸಲಿಕ್ಕೆ. ಆಕಾಶ್ ಅವರೇ, ದಯವಿಟ್ಟು ಬನ್ನಿ. ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಆಕರ್ಷ್ ಅವರನ್ನು. Thank you.
navika ವಿಶ್ವ ಕನ್ನಡ ಸಮಾವೇಶಕ್ಕೆ ಎಲ್ಲರಿಗೂ ಸ್ವಾಗತ. ಈ ಸಮಾವೇಶದ ನುಡಿಗೀತೆಯಾಗಿ ನಾನು ಬರೆದಿರುವ ಕವನ ನಾವು ವಿಶ್ವ ಕನ್ನಡಿಗರು. ನನ್ನ ಹೆಸರು ಆಕರ್ಷ, ಒರ್ಲ್ಯಾಂಡೋಯಿಂದ ಬಂದಿರೋದು. ಈ ಕವನ ಕನ್ನಡ ನೆಲದಿಂದ ನಾವೆಲ್ಲ ದೂರ ಇದ್ದರೂ ಕನ್ನಡ ನೆಲೆಯನ್ನು ಮರೆತಿಲ್ಲದ, ಕನ್ನಡ ನಾಡಿನಲ್ಲಿ ಇಲ್ಲದೆ ಇದ್ದರೂ ಕನ್ನಡವನ್ನು ನಾಡಿಯಲ್ಲಿ ಹೊಂದಿರುವ ನಮ್ಮ ನಿಮ್ಮೆಲ್ಲರ ಸಾವಿರಾರು ಮನಸ್ಸುಗಳನ್ನು ಪ್ರತಿನಿಧಿಸುವಂತಹ ಕವನ ನಾವು ವಿಶ್ವ ಕನ್ನಡಿಗರು. ನಾನು ನಿಮ್ಮವನೆಂದು ನೀನು ನಮ್ಮವನೆಂದು, ನಾನು ನಿಮ್ಮವನೆಂದು ನೀನು ನಮ್ಮವನೆಂದು, ಬಸವ ನೆಲದ ತತ್ವವ ಸತ್ಯವಾಗಿಸಿರುವ ನಾವು ವಿಶ್ವ ಕನ್ನಡಿಗರು. ನಾನು ನಿಮ್ಮವನೆಂದು ನೀನು ನಮ್ಮವನೆಂದು, ಬಸವ ನೆಲದ ತತ್ವವ ಸತ್ಯವಾಗಿಸಿರುವ ನಾವು ವಿಶ್ವ ಕನ್ನಡಿಗರು. ಸ್ವಂತ ನಾಡಿನ ಭಾವನೆಯನ್ನು ನಿಂತ ನಾಡಿನ ಜೀವನವನ್ನು, ಸ್ವಂತ ನಾಡಿನ ಭಾವನೆಯನ್ನು ನಿಂತ ನಾಡಿನ ಜೀವನವನ್ನು ಅರಿತು ಬೆರೆತು ಬಾಳುತ್ತಿರುವ ನಾವು ವಿಶ್ವ ಕನ್ನಡಿಗರು. ಅರಿತು ಬೆರೆತು ಬಾಳುತ್ತಿರುವ ನಾವು ವಿಶ್ವ ಕನ್ನಡಿಗರು. ಹಿಂದಿನ ಕಲಿಕೆಯ ಸಾರವಾಗಿ ಮುಂದಿನ ಗೆಲುವಿಗೆ ದಾರಿಯಾಗಿ, ಹಿಂದಿನ ಕಲಿಕೆಯ ಸಾರವಾಗಿ ಮುಂದಿನ ಗೆಲುವಿಗೆ ದಾರಿಯಾಗಿ, ಇಂದು ನಲಿವಿಂದ ಒಂದುಗೂಡಿರುವ ನಾವು ವಿಶ್ವ ಕನ್ನಡಿಗರು. ಇಂದು ನಲಿವಿಂದ ಒಂದುಗೂಡಿರುವ ನಾವು ವಿಶ್ವ ಕನ್ನಡಿಗರು. ದೇಶ ಬೇರೆ ಆದರೇನು, ವೇಷ ನೂರು ಇದ್ದರೇನು, ದೇಶ ಬೇರೆ ಆದರೇನು, ವೇಷ ನೂರು ಇದ್ದರೇನು, ಭಾಷೆಯ ಒಲವು ಬಲವಾಗಿರುವ ನಾವು ವಿಶ್ವ ಕನ್ನಡಿಗರು. ಭಾಷೆಯ ಒಲವು ಬಲವಾಗಿರುವ ನಾವು ವಿಶ್ವ ಕನ್ನಡಿಗರು. ಕಷ್ಟಗಳ ಹೊರೆಯಿದ್ದು ನಷ್ಟಗಳ ಅರಿವಿದ್ದು, ಕಷ್ಟಗಳ ಹೊರೆಯಿದ್ದು ನಷ್ಟಗಳ ಅರಿವಿದ್ದು, ಇಷ್ಟಕ್ಕಾಗಿ ಜೊತೆಗೂಡಿರುವ ನಾವು ವಿಶ್ವ ಕನ್ನಡಿಗರು. ಕಷ್ಟಗಳ ಹೊರೆಯಿದ್ದು ನಷ್ಟಗಳ ಅರಿವಿದ್ದು, ಇಷ್ಟಕ್ಕಾಗಿ ಜೊತೆಗೂಡಿರುವ ನಾವು ವಿಶ್ವ ಕನ್ನಡಿಗರು. ಮೈ ನವಿರೇಳಿಸುತ್ತಾ ಬಂದಿದೆ ಉಲ್ಲಾಸ, ಜೈಕಾರ ಘೋಷಗಳು ತಂದಿದೆ ಉತ್ಸಾಹ. ಮೈನವಿರೇಳಿಸುತ್ತಾ ಬಂದಿದೆ ಉಲ್ಲಾಸ, ಜೈಕಾರ ಘೋಷಗಳು ತಂದಿದೆ ಉತ್ಸಾಹ. ಕೈ ಹಿಡಿದು ನಿಂತರದೇ ಉತ್ಸವ ಎಂದಿರುವ ನಾವು ವಿಶ್ವ ಕನ್ನಡಿಗರು. ಕೈ ಹಿಡಿದು ನಿಂತರದೇ ಉತ್ಸವ ಎಂದಿರುವ ನಾವು ವಿಶ್ವ ಕನ್ನಡಿಗರು. ಕನ್ನಡವೇ ಆನಂದ, ಕನ್ನಡವೇ ಸಂಬಂಧ. ಕನ್ನಡವೇ ಆನಂದ, ಕನ್ನಡವೇ ಸಂಬಂಧ. ಕನ್ನಡವೇ ಅನುಗಾಲದ ಅನುಬಂಧ ಆಗಿರುವ ನಾವು ವಿಶ್ವ ಕನ್ನಡಿಗರು. ಕನ್ನಡವೇ ಅನುಗಾಲದ ಅನುಬಂಧ ಆಗಿರುವ ನಾವು ವಿಶ್ವ ಕನ್ನಡಿಗರು. ನಾವೆಲ್ಲ ವಿಶ್ವ ಕನ್ನಡಿಗರು. ಧನ್ಯವಾದ. ಜೈ ಕರ್ನಾಟಕ, ಜೈ ನಾವಿಕ.